6 ಫೂಟ್ ಎಲ್ಲಿ, ನಾ 9 ಫೂಟ್ ಎಲ್ಲಿ, ಹಂಗು?
ಓ, ಅವ್ರಕಿ 3 ಫೂಟ್ ಹೆಚ್ಚಿಗಿದ್ರಿ ನೀವು. ಎಲ್ಲ ನೋಡಿ ಸರ್, ಈ ಕಡೆ ಹೊಳ್ರಿ ನೋಡೋಣ. ಏ ಸರ್ ಗೊತ್ತಾಯ್ತು ಬಿಡಿ ಸರ್, ನೀವು ಘಟಪ್ರಭಾ ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರು ಹಾಕೋರು.
ಹ್ಞೂ, ನಾನು ಉಕ್ಕೋತ ಅಡ್ಡಾಡ್ತೀನಲ್ಲಿ. ಏ ನಾನು
ಮತ್ತೆ ಎಲ್ಲಿ ನೋಡಿ? ಬೆಂಗಳೂರಾಗ ಏನಾರ ಅಡ್ಡಾಡ್ತ್ಯಾ?
ಹಾಂ ಕಾಯಂ.
ಹಂಗಾದ್ರೆ ಅಲ್ಲೇ ನೋಡಿನ ನಿನ್ನ.
ಎಲ್ಲಿ?
ಮೆಜೆಸ್ಟಿಕ್ನಾಗ ಪರಾತ್ನಾಗ ಇಟ್ಕೊಂಡು ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ದಿಲ್ಲ.
ಹೌದು, ಎಲ್ಲಾರು ಬಿಟ್ಟು ಹೋಗಿರ್ತಾರ, ಸ್ವಚ್ಛ ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಹೋಗ್ತೀನಿ 50 ರೂಪಾಯಿ ಎರಡು. ನೀವು ಯಾವ ಇವ? ಏ ನಾ ಯಪ್ಪ ಈಗ ನೋಡು,
ಮಹಾಪ್ರಭು ನೀವೇನಿಲ್ಲಿ ಸರ್?
ನೀವೆಲ್ಲೋ ನಾವು ಅಲ್ಲೇ.
ಇದನ್ನ ಹಾಕೊಂಬಂದಿ ನಾನು ಕುಣ ಸಿಗಲ್ಲ. ನೀ ಯಾರ್ಲೇ ಇದು?
ಇದು ನಮ್ಮ ಅವಂದಿದು.
ಹಾಕಿದ್ಯಾಕ ನೀ? ಯಪ್ಪ ಪಾಪ, ಹಾಕಿತ್ತಲ್ಲ ಕೂದ್ಲು ಅದ.
ನಮ್ಮ ಮಂತಂದಾಗ ಯಾರ ಥರ ಒಂದು ಕೂದಲೇ ಇಲ್ಲ ಅಪ್ಪಾಜಿ.
ಅಯ್ಯೋ ಪಾಪ, ಮತ್ತೆ ಹಾಕಿದ್ ನೀ ಯಾಕೆ ಹಾಕೊಂಬಂದಿ?
ಅದೇನಾಯ್ತಂದ್ರೆ ಇಬ್ರು ನಡಬರ್ಕ್ ಒಂದೇ ಐತಲ್ಲ, ನಾ ಎಲ್ಲರ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳೆ, ನಾ ಹಾಕೊಂಡು ಅಡ್ಡಾಡಿ ಬಂದ್ಬಿಡ್ತೀನಿ. ನಮ್ಮ ಅವ್ವ ಹೊರಗೆ ಅಡ್ಡಾಡೋ ಆಸೆ ಆತಂದ್ರೆ ನಾ ಮನ್ಯಾಗ ಕುಂಡಿರ್ತೀನಿ, ಅಕ್ಕಿ ಊರು ತುಂಬ ಅಡ್ಡಾಡಿ ಬಂದ್ಬಿಡ್ತಾಳೆ.
ಇದು ಒಂದೈತಿ ಇಬ್ಬರು ನಡ್ಬರ್ಕ.
ಹ್ಞೂನಪ್ಪ,
ಪಾಪ ಎಂಥ ಬಡತನ ಪರಿಸ್ಥಿತಿಯಪ್ಪ ನಿಂದು.
ಅಳಸ್ತೇನೋ?
ನಿನ್ ತಲೆಯಾಗೂ ಕೂದ್ಲಿಲ್ಲ, ನಿಮ್ಮ ಅವ್ವನ ತಲೆಯಾಗೂ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ?
ಹ್ಞೂ, ಬಟ್ ಬರ್ರಾಸ್ಕು
ರೊಕ್ಕೋ ಜರ ಸಬರ್ ಕರೋ, ಸಿಟಿಗೆ ಯಾಕೆ ಬರ್ತಿ?
ಅಂತ ಶಬ್ದ ಅಂದೆ ಗೊತ್ತ ನನಗೆ.
ಏನ್ ಅನ್ಬರ್ತಂತಿಲ್ಲ ತಡ್ಕೋ. ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ ನಿನಗೇನತ್ತಾರ?
ಸುಂದರವಾದ ಬೋಳ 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 ಅಂತ,
ಹೌದಾ? ಈಗ ನಿಮ್ಮ ಮಮ್ಮಿ ತಲ್ಯಾಗ ಕೂದ್ಲಿಲ್ಲ ಆಕಿಗೆ ಏನತ್ತಾರ?
ಸುಂದರವಾದ ಬೋಳಿ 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 ಅಂತಾರೆ.
ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗ ಅಪ್ಪ ವಾ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ನಮ್ಮ ಸಬ್ಸ್ಕ್ರೈಬರ್ಸ್ ಭಾಳ ಮಂದಿ ಇಲ್ಲಿ.
ಚಂದ ಐತಿಲ್ಲ ಅಪ್ಪಾಜಿ?
ಏ ಅಪ್ಪಾಜಿ, ಇಷ್ಟು ದಿವ್ಸ ಬೇರೆ ಬೇರೆ ಹೆಸರೇ ಕರಿತೀರ ನನಗೆ, ಇದು ಭಾಳ ಚಂದ ಐತಿ ಬೋಳಿ ಮಗ.
ನಾಳೆಗೆ ಬಿಡದ್ ಬಿಟ್ಟು ಆಧಾರ್ ಕಾರ್ಡ್ನ್ಯಾಗ ತಿದ್ದುಪಡಿ ಮಾಡಿಸು.
ಏ ಅಪ್ಪಾಜಿ, ಬೆಳಿಗ್ಗೆ ಎದ್ಕೊಂಡು ಕರ್ಪುರ ಹಚ್ದಾನ ಅಲ್ಲೇ ಹೋಗ್ಬಿಡ್ತೀನಿ, BM Kattappa ಅಂತ ಮಾಡಿಸ್ತೀನಿ, ಬೋಳಿ ಮಗ ಕಟ್ಟಪ್ಪ.
ಏನತ್ ಮಾಡಿಸ್ತಿ? ಇದೇನ್ಲೇ BM Kattappa? ಚಂದ ಚಂದ.
ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು. ಮೂರನೇ ಯಾವ್ರು ಕೇಳಿದ್ರೆ ಇದು ಯಾರ್ರೀ BM Kattappa ಅಂತ ಅಡ್ಡಾಡ್ತಾರೆ ಅಂತಂದು, ಅದು ಹೆಸರೆಲ್ಲ ಬ್ರ್ಯಾಂಡ್ ಅನ್ಬೇಕು.
ಯಾವ ಫ್ಲೋರ್ ಅಂದ್ರ?
ಕಾಸ್ಮಿಟ್ ಯಾವಲೇವ ಹಂಗಲ್ಲ ಹೆಸರದು.
ಹಾಂ,
ಬಾಹುಬಲಿ ಮಲ್ರ ಮಾಡಿದ ಪುಸ್ ಕಟ್ಟಪ್ಪ ಇವರೇ ಅನ್ಬೇಕು.
ಪುಸ್ ಅನ್ಬೇಕನ?
ನನ್ನ ಮ್ಯೂಸಿಕ್
ಕಟ್ಟಪ್ಪ ಅವ್ರು ಇಲ್ಲೇನು ಕೊಡ್ಲಿ ಬಾಯ್ ಅನ್ಸಕ್ ಬಂದಾರ?
ಆ ಎಲ್ಲ ತೆಗಿ ಕಂಡಗ ಅದೈತ್ರಪ್ಪ ಜೀವಿ ಬಳದು ಬಳದತ್ತಾರ ಇಲ್ಲಿ.
ಒಂದ್ ಅರ್ಧ ತಾಸು ಆತು.
ಹಂಗಾದ್ರೆ ನೀ ರತನ ಪಕ್ಷಿ ನೋಡಿರ್ತಿ,
ಈ ಹೊತ್ನಾಗ ಇಲ್ಲಿ ಕನಕ ಪುಡಿ ಬಿಟ್ರೆ ಏನು ಅಡ್ಡಾಡುದಿಲ್ಲ.
ಕಣಕಪ್ಪನೆಲ್ಲ ಪಾತ್ರ ಕಿತ್ತಿ, ಅದು ಪಾತ್ರ ಕಿತ್ತಿ.
ಒಂದ್ ಪಾಯ್ಸ ಟವರ್ ಬಂದಾವ ಎಲ್ಲ ಹಾಕಿ ಕೊಯ್ಕೋತ ಹೋಗ್ಯಾವ ಹೋಗ್ಲೇ.
ಯಾವ ಮರೆ ಆ ಹುಡುಗಿ, ಓ ಮರೆ ಹುಡುಗಕ್ಕೆ.
ಓ ಹುಡುಗಿ ಯಾಕೆ ಹಿಂಗ ಕೈಯ ಕಾಲ ಅದಲ್ಲ ಹಿಂಗ ಹಿಂಗ ಅಡ್ಡಾಡ್ತಾಳ. ಮಾದೇಶ ಮಾದೇಶ
ಹ್ಞೂ, ನಾನಾ ಗಣೇಶ ಆಕಿನ ಅಮೂಲ್ಯ ತಿಪ್ಪೆ ಬಿದ್ದಿರ್ತೀನಿ, ನಾಯಿ ಜಕ್ಕೊಂಡು ಹೋದಂಗೆ ಹೋಗ್ಕಳಕ್ ಬಂದು. ಚಂದದಳು ಚಂದದಳು ಆಕಿ.
ಅಟ್ ಚಂದದಳ,
ಏ ಕೈ ತೊಳೆದು ಮುಟ್ಬೇಕಾಕಿನ್ನ.
ಅಟ್ ಹೊಲಸದಳ ಅಲ್ಲ ಆಕಿ.
ನಾವು ಕೈ ತೊಳೆದ ಮುಟ್ರೆ ನಮ್ಮ ಕೈಯನ್ನು ಹೊಲಸಾಕಿಗೆ ಹತ್ತತಿ ಅಂದೆ ನಾನು.
ಅಟ್ಟ ಸೂಕ್ಷ್ಮನ ಮಗಳು.
ಭಾಳ ಬೆಳಗದಳ ಆಕಿ.
ಮತ್ತ ಅಟ್ಟ ಸೂಕ್ಷ್ಮ ಇದ್ದಕ್ಕಿಂತ ತಗೋ ನೀ ಏನ್ ಮಾಡವ?
ಕರ್ನ ನನಗೂ ಅದು ಚಿಂತೆ ಅಪ್ಪಾಜಿ ಮದುವೆ ಹಾಕೋ ಮುಂಚೆ ಗುರ್ತಾರಿಲ್ಲ ನನಗೆ, ಹೋಲ್ ಬಿಡು ಬೇಡ ಅಪ್ಪಾಜಿ, ಆಕಿ ನನ್ನ ಮದುವೆ ಹಾಕಿರ ಅಂತ ಹೇಳ.
ಮತ್ತ ಹಾಂ ಆಗ್ತಾಳ ಮತ್ತೆ ಆಗ್ಬಿಡೋಕಿಲ್ಲ ಮುಗಿದೋಕೆ.
ಹಾಕಿದ್ದೆ ಬದ್ಮಾಸ್ ಅವ್ರ ಸೋದರ ಮಾವ ಒಬ್ಬ ಅಡ್ಡಾಡಕತ್ತಾನಂತ.
ಅಂಥದ್ದೆಲ್ಲ ವಿಚಾರ ಮಾಡಬಾರ್ದಪ್ಪಾಜಿ.
ಯಾಕ
ಪ್ರೀತಿ ಪ್ರೇಮ ಆಗಲಿ, ಮದುವೆ ವಿಷಯ ಆಗಲಿ, ಒಬ್ರಲ್ಲ ಒಬ್ರು ಅಡ್ಡಿ ಬರ್ತಾರ. ನೀ ಅಂಜಬೇಡ, ನುಗ್ಗು, ನಿನ್ನ ಹಿಂದೆ ನಾ ಇರ್ತೀನಿ.
ನಂಗೆ 6 ಮಂದಿ ಗಂಡು ನುಗ್ಗಿನಿ. ಹ್ಞೂ, ಭಾಳ ಹಿಂದಿರ್ಬೇಡ, ಸ್ವಲ್ಪ ಮಗ್ಳು ಬರುತ್ತೆ ಬಾ.
ನಾ ಹೇಳಿದ್ದು ನಿನಗೆ ಸಪೋರ್ಟ್ ಮಾಡಕ್ ಇರ್ತೀನಿ ನಾನು.
ಪುಸ್ ಮಾಡಕ್ಕೆ ಬಾ ಅಪ್ಪಾಜಿ. ಹಿಡಿದು ದಿವಸ ನಮ್ಮ ತಾಯಿನ ಬಿಟ್ರೆ ನನಗೆ ಈ ಊರಲ್ಲಿ ಯಾರೂ ಸಪೋರ್ಟ್ ಮಾಡ್ತಿದ್ದಿಲ್ಲ. ಈಗ ನೀ ಸಿಕ್ಕಿಲ್ಲ ಬಾ, ಇಲ್ಲಿ ಮೇಲೆ ಈ ಊರನ್ನ ಹದಗೆಡಿಸ್ಬಿಡೋಣ.
ಅದಿಡ್ಸಿ
ಇನ್ನು ಮೇಲಿಂದ ಈ ಊರಲ್ಲಿ ನಾವೇ ಕಲಿಯುಗದಲ್ಲಿ ಗರ್ಜಿಸಿದ ಕಾರಣ ಅರ್ಜುನರಾಗೋಣ.
ಆಗೋಣ.
ಇನ್ನು ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
50-50 ಒಗ್ಗಟ್ಟಿರ್ಲಿ, ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ,
ರಿಮಿಕ್ಸ್.
ಹಾಡು ಬಾರೋ ಸ್ನೇಹ ಜೀವಿ,
ನಾನು ಸ್ನೇಹ ಜೀವಿ, ನೀನು ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಹಾಡು ಬಾರೋ ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್. ಯಾಕಿ ಮೌನ? ಏನಾರ ಮಾತಾಡುವ ನಿಮ್ ಮೌನ.
ಮೌನ ಮುಂದೆ ಯಾಕೆ ಬಿಡ್ತಿ? ಅದನ್ನ ಹಚ್ಬಿಡು, ನೀ ಮೌನ ಅಂದ್ಬಿಡು.
ಏ ನಾ ಹೆಂಗ ಅನ್ನಕ್ ಬರುತ್ತಾ ಅಪ್ಪಾಜಿ?
ಆ
ವಿಚಾರ ಮಾಡಬೇಡ, ನಿನ್ನ ಪ್ರೀತಿಗೋಸ್ಕರ ಅವ್ರ ಮಾವನ ಕಚ್ಚ ಕಚ್ಚ ಕಡದ್ರ ನಿನ್ನ ಮದುವೆ ಮಾಡ್ತೀನಿ.
ಬೇಡ, ರಕ್ತ ಕಂಡುಕೊಳ್ಳಿ ಚಕ್ರ ಬಂದು ಬಿದ್ದು ಬಿಡ್ತೀನಿ ನಾನು.
ಯಾಕ ಮತ್ತೇನ್ ಮಾಡ್ಬೇಕು?
ಅವ್ರು ಬರೀ ಅಂಜಿಸ್ಬೇಕು ನೀನು.
ಹೆಂಗ?
ಅವರಿಬ್ರು ಕುಂತಿರ್ತಾರ, ಅವ್ರ ಮಗ್ಗಲು ಹೋದವನ ಹೊಡ್ರ ಹೊಡ್ರ ಅನ್ಬೇಕು.
ನಾ ಏನ್ ದಾರ ಮಕ್ಕು ನಾಯಿ ಕುನ್ನಿ ಅಲ್ಲಿ ಹಡ್ರ ಹುಡ್ರ ಅನ್ನಕ? ನಾ ಒಟ್ನ್ಯಾಗ ಅವ್ನ ಅಂಜಿಸ್ತೀನಿ ಬಿಡು.
ಸಾಕು ಗೆದ್ದಿ.
ಅಂದಂಗ ಆಕಿ ನೋಡಕ್ ಹುಡುಗಿ ಯಾರು ಊರ, ಯಾವ ಊರನಕ್ಕಿ, ನೋಡಕ್ ಹೆಂಗದಳಕಿ?
ಇದ ಊರ 8ನೇ ವಾರ್ಡ್ಲಿಕ್ಕಿ.
ಇದ ಊರ? ಏ ನಮ್ದು ಅದ.
ಹಂಗಾರೆ ಏನೋ ಕೊಟ್ರು ಹೋಗಿತ್ತು ನಂಗಾತು.
ನಾನಾರ ಜಿಗದ್ ಬಿಡ್ತೀನಿ ಬೆಳ್ಕೊಂಡೆ.
ಏ ಭಾರಿ ಬೆಸ್ಟ್ ಆತು. ಸಣ್ಣನ ಕಣ್ಣು ದಪ್ಪನ ಮೂಗು, ಒಂದ ಹಾಡು 10 ಸಲ ಹಾಡ್ತಾಳ. ಬರ್ಲಿಕ್ಕೆ ಹೊಂಕಡೆ ಕೊಡ್ಕಡೆ ಕೊಡ್ಕಡೆ ಬಿಡ್ತಾಳ.
ಅವ್ರ ಅಪ್ಪ ಕಣ್ ಕಾಣಂಗಿಲ್ಲನ?
ಜಗತ್ತಿನಾಗ ಕೆಟ್ಟ ಕೊಡದ್ರ ಆ ಬದ್ಮಾಸ್ ಒಬ್ಬ.
ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿದ್ದು. ನನಗೂ ಯಾರು ಕಾಂಪಿಟೇಟರ್ ಇಲ್ಲ. ಅವು ವಿರುದ್ಧ ಆಯ್ಕೆಯಾಗಿ ಆರಿಸಿ ಬರ್ಬೇಕಂತ ಮಾಡಿದ್ದೆ. ನಾ ಕುಕ್ಕರ್ಕ್ ನಿಂತ್ರೆ ಈ ಮಗ ಮಿಕ್ಸರ್ಕ್ ನಿಂತ ನೀವು. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಅದ, ತಮಗೆ ಸ್ವಾಗತ ಸುಸ್ವಾಗತ.
ಸಾರಿ ಸರ್, ನಾ ಯಾವ ಎಲೆಕ್ಷನ್ ನಿಂತಿಲ್ವಲ್ಲ.
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಟಕಳ ನನ್ನ ಮಗ ನೀನ.
ಏ what you mean by Jat?
ಇಲ್ಲ ನಿಮ್ಮ ಮೌನ ಬಿಸಿಲಿಗೆ ಒಣಾಕಿದ್ ಗೊಂಜಾಳ ದಂಟು ಲೇ. ಅವ್ರ ಸ್ವಾದರ ಮಾವ ಬೇರೆ ಯಾರು ಅಲ್ಲ, ನಾನಾ. ಬಾ ಕಡಿ ಬಾ
ಯಪ್ಪ ನೀನ ಯಪ್ಪ ವಲ್ಯಪ್ಪ ಯಪ್ಪ ವಲ್ಲೆ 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 ವಲ್ಲೆ.
ಬಾಲಿ ಒತ್ತೆ ಯಾಕೋ ಮದ್ದು ದುಡಿದು ಕಡಿ ಬಾಲಿ.
ಅಪ್ಪಾಜಿ, ಇಷ್ಟು ದಿವಸ ನೀ ಮಾಡ್ಲಾರ್ದು ನೋಡಿದ ಒಂದ ನೋಟದಲ್ಲಿ ಮಾಡಿಬಿಟ್ಟಿದ್ದೀನಿ ನಾನು.
ಏನ್ ಮಾಡಿ ಅಂತದ್ದು?
ಆಕಿ ನನ್ನ ಮದುವೆ ಆಕಿನ ಅಂತ ಹೇಳಿದ್ದಾಳೆ.
ಭಾಳ ಖುಷಿ ಪಡಬೇಡ ದೋಸ್ತ. ಈ ಊರಾಗ ಏನಿಲ್ಲ ಅಂದ್ರು 50 ಮಂದಿಗೆ ಹಂಗ ಹೇಳಾಕಿ.
ಹಾ, ಅಂದ್ರೆ ಅದು ಒಬ್ರೇಟೆಡ್ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲರೂ ಹತ್ತೆಡ್ಡೆಡ್ಡು KSRTC bus ಲೇ ಅದು.
ಸಿಟಿ ಬಸ್ಸ?
ಬಾಗ್ಲಾಡಿರ್ತಾವು. ಹತ್ತಾರ ಮುಂದಿನ ಬಾಕಲಿ ಹತ್ತುದು, ಬ್ಯಾಸರ ಅದಾರ ಹಿಂದಿನ ಬಾಕಲಿ ಇಳ್ಕೊಂಬಿಡುದು.
ಹಾಗಂದ್ರೆ ನಾವಿಬ್ರು ಈಗ ಸೆಂಟ್ರದಾಗ ನಿಂತೀವಿಲ್ಲ
ನಿನಗೆ ಟಿಕೆಟ್ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ.
ದೋಸ್ತ. ಆಕಿ ನನಗೂ ಅನ್ಯಾಯ ಮಾಡ್ಯಾಳ, ನಿನಗೂ ಅನ್ಯಾಯ ಮಾಡ್ಯಾಳ.
ಹೌದು,
ಇನ್ನು ಮೇಲೆ ಪ್ರಪಂಚದಾಗ ಯಾವ ಗಂಡಸರಿಗೆ ಅನ್ಯಾಯ ಮಾಡಿರ್ಬಾರ್ದಕ್ಕಿ.
ಮಾಡಬಾರ್ದಕ್ಕೆ ಬರ್ಲಿಕ್ಕೆ
ಈ ಸಲ ಬರ್ಲಿ ಆಕಿ ಸೀರಿಯಸ್ ಆಗಿ ವಿಚಾರ ಮಾಡಿಬಿಡ್ತೀನಿ ಮಗ ನಾನು.
ಬೇಡಪ್ಪಾಜಿ.
ಯಾಕೋ
ಇಷ್ಟು ಸಣ್ಣ ವಿಷಯಕ್ಕೆ ಸಿರಿಕಳು ತಪ್ಪಕತಿ.
ಸೀರೆ ಅಂತ ಯಾರಂದ್ರು?
ನೀನಂದೆಲ್ಲ ಬಂದಳಂದ್ರೆ ಸಿರಿ ಕಳೆದು ವಿಚಾರ ಮಾಡ.
ಅಬಾ ಬಾ ಬಾ ಬಾ, ಅವ್ರಿನ್ನೂ ಕೊಲ್ಲಕ್ ಲೇಟ್ ಮಾಡ್ತಾರೆ, ನೀ ಕಲ್ಲು ಹೋಗಿಸ ಸಾಯ್ ಹೊಡಿತೀನಿ ನನ್ನ. ಅಪ್ಪ ಸೀರೆ ಬಿಚ್ಚೋದಲ್ಲ, ಸೀರಿಯಸ್ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡ್ತೀನಿ ಅಂದೆ.
ಹಂಗ ಬೇಕಾದ್ರೆ ವಿಚಾರ ಮಾಡಿ, ಸಿರಿ ಸುದ್ದಿಗೆ ಹೋಗೋದು ಬೇಡ.
ಏ ನನ್ ಗುರುತಲ್ಲ ಹೆಂಗ ಅಡ್ಡಾಡ್ತಂತಂದು ಅದಕ್ಕ.
ಒಟ್ಟ ಹೋಗೋದು ಬೇಡ. ಆದ್ರೆ ಆಕಿ ಸಂಬಂಧ ನಾವಿಬ್ರು ಜಗಳ ದೋಸ್ತಿ ಕೆಡ್ಸ್ಕೋದು ಬೇಡ ದೋಸ್ತ.
ಏಯ್ ಏಯ್
ನನಗಿದ್ರೆ ನನಗಿರ್ತತಿ, ನಿನಗಿದ್ರೆ ನಿನಗಿರ್ತತಿ, ಇಬ್ಬರಿಗೆ ಇರ್ಲಿಲ್ಲ ಅಂದ್ರೆ ಮೂರನೇದ ಅವ್ನು ಹೊಯ್ಕೋತ ಹೋಗಿರ್ತತಿ.
ಅವು ಗಂಡಸಲ್ಲ ಕಟ್ಟ ಮಾಡ್ತೀನಿ.
ಅದನ್ನ ಮಾಡ್ಬೇಕಲ್ಲ. ಆದ್ರೆ ನೋಡಪ್ಪ, ಆಕೆ ಸಂಬಂಧ ದೋಸ್ತಿ ಕೆಡಿಸ್ಕೋತಾರ ಚೀಮಾರಿ ಆಗೋದು ಬೇಡ.
ಏ ಅಪ್ಪಾಜಿ, ಆಸ್ತಿ ಏನೋ ರಗಡ್ ಗಳಿಸ್ಬೋದು, ದೋಸ್ತಿ ಗಳಿಸ್ಲಿಕ್ಕೆ ಸಾಧ್ಯ ಇದೆಯಾ? ದೋಸ್ತಿ ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರಲ್ಲಿ ಬರ್ದು ಬಿಡಪ್ಪಜ್ಜಿ.
ಹಲೋ, ಸ್ಪೀಕರ್ ಮುಂದೆ ನಿಂತೀನಿ, ಆವಾಜ್ನಾಗ ಏನೋ ಕೇಳೋಲ್ತು, ಪರ್ರ ಪರ್ರ ಅನ್ನತ್ತೆ.
ಗೊತ್ತಾತ್ ನಿಮ್ಮವ್ರ ಕಷ್ಟ ಕಾಲಕ್ಕೆ ಯಾರು 10 ರೂಪಾಯಿ ಆಗಂಗಿಲ್ಲ, ಫೋನ್ ಸ್ವಿಚ್ ಆಫ್ ಇಡ್ತೀರಿ, ಮತ್ತೆ ದೋಸ್ತಿ ಎತ್ತೀರಿ ನಿಮ್ಮವ್ರು. ರೊಕ್ಕ ರೂಪಾಯ್ದು ಹೆಂಗಾರ ಇರ್ಲಪ್ಪ, ಹುಡುಗಿ ಬಗ್ಗೆ ಫೋಕಸ್ ಕೊಡು. ಆಕೆ ಅಕಸ್ಮಾತ್ ಬಂದಾಕೆ ನನಗೇನಾರು ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಹಾ ಓಕೆ.
ಅಕಸ್ಮಾತ್ ಆಕೆ ಬಂದಾಕೆ ನಾ ಏನಾರ ನನಗೆ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಅದ ಹೇಳಿದ್ದಿಲ್ಲ, ಕರೆಕ್ಟ್ ಐತಿ.
ನನಗ ಹ್ಞೂ ಅಂದ್ರು ನೀನ ಸುಮ್ಮನೆ ಹೋಗು, ನಿನಗೆ ಹ್ಞೂ ಅಂದ್ರ ನೀನ ಸುಮ್ಮನೆ ಹೋಗು.
ಹ್ಞೂ ಹ್ಞೂ ಅಪ್ಪಾಜಿ, ಎರಡೂ ಸಲ ಸುಮ್ಮನೆ ನಾನ ವಾಕ್ಯನ ಕರಿಬೇಕಾ ಬಡದು ನಾನು
ನೀನ ಒಂಟೇನ ದಿಪ್ ತಪ್ಪೈತಳ.
ಬರೀ ನನ್ನ ಕಳ್ಸಕತ್ತೀನಿ. ನನಗೂ ಅಂದ್ರ ನೀ ಸುಮ್ಮ ಹೋಗ್ಬೇಕು, ನಿನಗೇನ್ರ ಅಂದ್ರೆ ನಾ ಸ್ವಲ್ಪ ಎರಡು ಅಂಪ್ಲಿ ಬರ್ಬಿಸ್ತೀನಿ ನಾವು. ಸರಿ ಇಲ್ಲ?
ಏನಂದ್ರ ಇಲ್ಲಿ ತಲೆ ಮೇಲೆ ಎರಡು ಕ್ವಾಟ್ ಕಳಿಸೇ ಬಿಡ್ತಾನ.
ಆಯ್ತಳ ಅಪ್ಪಾಜಿ, ಆಯ್ತು. ಅಯ್ಯೋ ಅಮ್ಮ ತಾಯೇ,
ನಿಮ್ಮವ್ ಇಲ್ಲೇನು ಶಿರ ನೀಡಿಸ್ಕೊಳಕ್ ಬಂದಳ?
ಯಪ್ಪ ಸಿರಾಲು ಅಕ್ಕಿ ಬಂದ್ ನಮ್ಮಕ್ಕಿ ನಮ್ಮಕ್ಕಿ.
ನಿಮ್ಮಾಕೆ ಆಗಿಲ್ಲಕಿನ ಇಬ್ರಕ್ಕೆ ಇಬ್ರಕ್ಕೆ ಬರ್ಲಿ ಬರ್ಲಿ.
ಹಾ ಇಬ್ರಾಕಿ ಇಬ್ರಾಕಿ ಬಂದ್ಲ. ಹಾಡ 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 ಹಾಡ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
हमने तुमको दिल ये दे दिया, ये भी न पूछा कौन हो तुम।
ಲಾ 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 ಲಾ.
फैसला जो दिल ने किया, फैसला जो दिल ने किया।
ಕ್ವಾರ್ಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ. ಕ್ವಾರ್ಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ.
ಎಷ್ಟು ಚಂದನ ಇರ್ತವ ನನ್ನ ಕೂದಲ.
ಅವನು ಎಂದ್ ತೊಳೆದಿರೋ ಯಾ ಮಾತು ಹೆಗ್ಗನ ಸತ್ತಂಗ ನಾರಕತ್ತಾವ, ಚಂದ ನಾರ್ತಾವ. 10 ರೂಪಾಯಿ ಕೊಡ್ತಾನೆ ನಿಮ್ಮ ಮೌಗ್ ಒಂದು ಸಾಬಾನ್ ಪುಡಿ ಪ್ಯಾಕೆಟ್ ತೊಗೊಂಡು ನೀರಾಗ ಎದ್ದು ತೆಗೆದು ಬಿಸಿಲಿಗೆ ಒಣಾಕತ್ ಹೇಳವ್.
ಅಪ್ಪಾಜಿ ಅದು ಆಮೇಲೆ ಮಾಡೋಣಂತ.
ಏನ? ಹಾಂ,
ಅವರಿಬ್ರು ಪ್ಯಾಡ್ ಬರ್ಸರಿ ಸ್ವಲ್ಪ ಬೇಸ ಸಾವಕಾಶ ಬರ್ಸಂತೇಳು, ಅದು ಪುಟ್ಯಾಕತ್ತದು.
ಯಾಕ ಅವ್ರು ಬೇಕಂತ ಪುಟ್ಟಿಸ್ತಾರ.
ಕಾಡ್ತಾನೆ.
ಇಲ್ಲೇ ಅದಾವಲ್ಲ ಇವು.
ಪಪ್ಪಿದೆ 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 ಬಾರೋಲ ಬಾರೋಲ ಪಪ್ಪಿದೆ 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 ಬಾರೋಲ ಬಾರೋಲ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಬಪ್ಪಾರೆ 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 ಈ ಹೆಣ್ಣ,
ಈ ಹೆಣ್ಣ
ಬಪ್ಪಾರೆ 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 ಈ ಹೆಣ್ಣ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
ಈ ಹೆಣ್ಣ
सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, मुझे प्यार करो, मुझे प्यार करो, मुझे प्यार करो.
ಬಿಳೆ
ಸಂಜೆಲೆ ಹಿಡದ ಮುಂಜಾನೆತನ, ಮುಂಜಾನೆ ಹಿಡದ ಸಂಜಿತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ
ಏನ
ಪ್ರೀತಿ ಮಾಡ್ತನ,
ಹಾ ಹೊಯ್ಕೋ.
ನಾ ಮಾಡ್ತನ ಪ್ರೀತಿ ಮಾಡ್ತನ.
ಎಷ್ಟು ಚಂದನ ಅರ್ಥವ ನನ್ನ ಕೂದಲ.
ಅದನ್ನ ಕಿತ್ಕೊಂಡ್ ಮಂದ್ಯಾಗ ಒಕ್ಕೊಂಡ್ ಹೋಗ್ಬೇಕತ್ತೆ, ಸುಮ್ಮನೆ ನಿಂದಿರ್ತೆ.
ಅಪ್ಪಾಜಿ ಅವಾಗ ಅವಾಗ ಸ್ವಲ್ಪ ನೆನಪು ಮಾಡ್ಕೊಂತೀರ, ಹುರುಪ್ನ್ಯಾಗ ಹಾರಿ ಬಡ್ದು ಬಿಡುತ್ತ ನಾನು.
ಯಾಕ?
ಏಯ್ ದಾರಿ ಮೇ ಹಿಂಗ್ಯಾಕ್ ನಿಂತೀರಿ ಮಂಗ್ಯಾಗೊಳಂಗ?
ಬೈ ಎಸ್, ಇವ್ರ ಎಕ್ಸಾಕ್ಟ್ಲಿ ಕರೆಕ್ಟ್ಲಿ ಪರ್ಫೆಕ್ಟ್ಲಿ ಮೇಡಮ್. ಒಂದು ಸುಂದರವಾದ ಹೆಣ್ಣು ಮಂಗೆ ಟಂಗ್ ಟಂಗ್ ಅಂತ ಬಂದಾಗ ಎರಡು ಗಂಡು ಮಂಗೆಗಳು ಡಿಂಗ್ ಡಿಂಗ್ ನಿಂದಿರ್ಬೇಕಲ್ಲ.
ಎಸ್, ಅದ್ರಾಗ ಒಂದು ಕೂದ್ಲಿದ್ ಮಂಗ್ಯ, ಒಂದು ಟಕಳ ಮಂಗ್ಯ.
ಅಕ್ಕಿ ಅದನ್ನ ಕೇಳಿದ್ಲ ಕೇಳಿದ್ದನೋ? ಏ ಅದ್ನ್ಯಾಕ ಏನಂತ
ಏ ಕೇಳಿಲ್ಲ ಅಂದ್ರೆ ಹೇಳ್ಬೇಕಲೇ, ನಾಳೆ ಹಿರಿಯರೊಳಗೆ ಮಾತು ಬರ್ತಾವ. ಅವಂಗ ಇರ್ಲಾರ ಗೊತ್ತಿದ್ದವ್ ನೀನಾರ ಹೇಳ್ಬೇಕಿಲ್ಲತ್ತ.
ಹೇಳು, ಆಡಪತ್ತದಂತ ಹೇಳ್ಬಿಡ್ ನಮಗ.
ಹಾ, ಅವಂಗ ಎಡ್ಕಿನ್ ತೊಡ್ಯಾಗ ಬಲ್ಕಿನ್ ಸೈಡ್ ಹಡಪತ್ತಿತ್ತು.
ಬಾ ಬಾ ಬಾ, ನಿನ್ನ ಹೆಸರಲ್ಲಿ ಚೀಟಿ ಬರ್ದಿಟ್ಟು ಸತ್ತು ಹೋಗ್ಬಿಡ್ತಾ ಮತ್ತೆ.
ಏ ಮಾವ ಹಿಂದ್ ಸರಿ, ಇವ್ರು ಬಂದರಲ್ಲ ಇವ್ರು.
ಅಪ್ಪಾಜಿ ಅವ್ರು 50 ಮಂದಿನೂ ಈಗ ಬಂದ್ರ
ಅವರಲ್ಲಿ ನಿಮ್ನ ಸರ್ ಜೂನಿಯರ್ ಎಸ್ ಅವ್ರೆ ನಿಮ್ನ ಕರಕ
ನಲ್ಲ
ನಿನ್ನ
ಕಿತ್ಕೊಂಡ್ರೆ ಹೋಗ್ ಒಂದ್ ದಿವ್ಸ.
Hi hello,
hi hello,
ಯಾವಾಗ ಬಂದಿರಿ?
ನನ್ನೊಂದು ಫೋಟೋ ಇಲ್ಲ ಅಂತ ಹೇಳ್ತಾ ಇದ್ರಂತೆ, ಒಂದು ಫೋಟೋ ಕ್ಲಿಕ್ ಮಾಡ್ತಾರೆ. ಸೂಟ್ ಚೆನ್ನಾಗಿದೆ, ಸಾಕು.
ಮಾಡೀನಿ ಸರ್.
ಈ ಬಂಡ ಜನ್ಮ ನಿಮಗಾಗಿ ಹುಟ್ಟಿ ಬಿದ್ದು ಬಿಟ್ಟಿದೆ.
ಹೌದಾ ಅಂಕಲ್?
ಹಾ.
ಅಂಕಲ್ನ ಹೊಡಿತೀನಿ ಸುಬೆ.
ಬಿಡು ಬಿಡು ಬಿಡು. ಅಕ್ಕಿ ಅಂದಿದ್ ಸಿಟ್ಟು ಬಂದಿಲ್ಲ ನನಗ. ನೀ ಏನು ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಪುಟು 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 ಅಂತ ಹೊಡೆದಿಲ್ಲ, ಮೆಟ್ಲು ಹೊಡ್ಕಿನ ಪೆಟ್ಟ ತುಳ್ಳಿ ಮಾತು ನನಗ.
ಅಪ್ಪಾಜಿ, ಆಕಿ ಇಷ್ಟು ನಿನ್ನ ಅಸಹ್ಯ ಮಾಡ್ಯಾಳ ಅಂದ್ರೆ ನೀ ಬಿಡಬೇಡ.
ಆ ಆ ಆ
ತೋರ್ಸು, ತಗ ತೋರ್ಸು. ಒಳಗಿನ ಆಕ್ರೋಶದ ಕುದಿಯ ಜ್ವಾಲೆಯನ್ನು.
ಆ ಜ್ವಾಲಾಮುಖಿ ಕೆಂಪಂದ.
ಕೆಂಪೈತ ನಿಂದು?
ಜ್ವಾಲಾಮುಖಿ ಕೆಂಪೇ ಇರುತ್ತ.
ಕೆಲವೊಂದು ಕರ್ಗ ಇರ್ತಾವಲ್ಲ,
ಅವು ಎರಿ ಭೂಮಿಯ ಸ್ಫೋಟ ಆಗಿರ್ತಾವ.
ಮತ್ ನಿಂದು
ನಂದು ಮನಗಂಡ ಐಸ್ನ್ಯಾಗ.
ಆಯ್ತು.
ಹಾಯ್ ಹಲೋ ಹಂಟಿ.
ಹಾಯ್ ಹಲೋ.
ಉರಿತಿಲ್ಲ ಉರಿತಿಲ್ಲ ಈಗ.
ಏಯ್, ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಓಯ್, ಮತ್ತ ನಾ ಯಾಕೆ ಅಂಕಲ್ ಆಗ್ಲಿಲ್ಲ?
ಅಂಕಲ್ ಅಲ್ಲಲೇ ನೀನು ಮುತ್ಯ.
ದೋಸ್ತ, ಓಡಿ ಹೋಗಿ ಪಟ್ಟ ಒಂದು ನಾಲ್ಕು ರಾಪ್ಟರ್ ಮಳಿ ತೊಂಬ, ಅದನ್ನ ಹಾಕೊಂಡ್ ತಲೆ ಬಡ್ಕೊಂಡ್ಬಿಡ್ತೀನಿ.
ಎದಕ್ಲೆ ಬೇಡ, ಸೆಪ್ಟಿಕ್.
ಅಕ್ಕಿ ಸಣ್ಣ ಹುಡ್ರಿ ಚಡ್ಡಿ ಬಿಸ್ದಾಗ ಮಾಡ್ತಾಳ ಅಕ್ಕಿ, ಅದಕ್ಕೆ ಕಿಮ್ಮತ್ತಿಲ್ಲ. ಸಿಂಹದ ಕೂದಲೇ ಮಾಡಿಸಿದ್ದದು
ಅಪ್ಪ, ಸಿಂಹದ ಕೂದ್ಲಿ ಮಾಡಿಸಿದ್ದ ಇದು ಎಲ್ಲಿವು?
ಮಕ್ಕೊಂಡ ಕತ್ತರಿಸ್ಕೊಂಡ್ ಬಂದಿನಿ.
ಹಾ,
ಕುತ್ತಿಗೆ ಮೇಲೆ ನೋಡಿಲ್ಲ ಸಿಂಹ ಹೆಂಗಿರುತ್ತ ನನ್ನಂಗ.
ತೆಳಗಿದ್ದಿಲ್ಲ
ಮತ್ತ ತೊಮೇಲೆ ಹ್ಮ್
ಏಯ್, ಹಿಂಗ ಯಾಕೆ ನಿಂತಿರ್ ದಾರಿ ಮೇಗ?
ನೆನ್ಸಲ್ಲ ಅಂತ ದಾರಿ ಮೇಲೆ ಮನೆ ಜಾಗಿಲ್ಲಲ್ಲ ಅದಕ್ಕೆ ಹಂಗಲ್ಲ.
ಯಾಕ? ಏನ?
ನಾವು ಇಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ.
ಹಾ.
ಅದ್ರಾಗ ನೀನು ಇಬ್ರಾಗ ಒಬ್ರು ಮದುವೆ ಆಗ್ಬೇಕು. ಯಾಕಂದ್ರ ಮದುವೆ ಆದ್ಮೇಲೆ ನಿಂಗೆ ತ್ರಾಸ ಆಗ್ಬಾರ್ದು ನೋಡು. ಅದಕ್ಕೆ ಇಬ್ರಾಗ ಈಗ ಒಬ್ರನ್ನ ಮದುವೆ ಆಗ್ಬೇಕು ನೀನು. ಇಬ್ರಾಗ ಒಬ್ರನ್ನ ಒಬ್ರನ್ನ ಒಬ್ರನ್ನ
ಸರ್, ನನ್ನ ಕೈಯಾಗ ಮರ್ಡರ್ ಆಗೋ ಎಲ್ಲ ಲಕ್ಷಣಗಳು ಕಾಣಾಕತ್ತಾವ. ನಿಮ್ಮ ಅವನ ವಿಗ್ ನಿಮ್ಮ ಅವು ಕೊಟ್ಟು ಬಂದ್ಬಿಡ್ರಿ.
ಅದನ್ನ ಚೇಂಜ್ ಮಾಡ್ಲಿಕ್ಕೆ ಆಗುಲ್ಬೇ?
ಆಗುದಿಲ್ಲ. ಮತ್ ನೀ ಇಬ್ರೊಳಗೆ ಒಬ್ಬನ ಇಬ್ರೊಳಗೆ ಒಬ್ಬನ ಯಾಕ?
ಅದು ಕೈ ದಾಟಿ ಬರುವ.
ಒಂದು ಕೊಟ್ರೆ ಎಲ್ಲ ದಾಟಿ ಬರುತ್ತಾ. ಅವಿ, ನೀ ಇಬ್ರೊಳಗೆ ಒಬ್ಬನ ಲವ್ ಮಾಡಿಬಿಡು.
ಏಯ್, ನನಗೇನ್ ತಲೆ ಕೆಟ್ಟಿಲ್ಲ. ಹೋಗಿ ಹೋಗಿ ನಿಮ್ಮಂತ ಹಾಪ್ ನನ್ನ ಮಕ್ಕಳು ಮದುವೆ ಆಗಾಕ.
You mean I am hop ನನ್ನ ಮಕ್ಕಳ?
ಎಸ್ ಎಸ್,
ಚಲೋ ಆತ್ಬಿಡು. ನೀನು ಹಪ್ಪ, ನಾನು ಅಪ್ಪ, ಇಬ್ಬರನ್ನು ಮಾಡ್ಕೊಂಡ್ಬಿಡ್ಲಿ, ಫುಲ್ ಆಗಿಬಿಡ್ತೀವಿ.
ಎಂತ ಮಾತು ಹೇಳಿದಿ, ಎಂತ ಮಾತು ಹೇಳಿದಿ. ಅವಿ ನಿನಗೆ ಪುಲ್ ಇದ್ದವ್ರು ಬೇಕಲ್ಲ.
ಹೌದು.
ಈ ಕಡೆ ಇವ್ ಹಾಪದನ, ಈ ಕಡೆ ನಾ ಹಾಪದನಿ. ನಾ ಇಬ್ರು ಸೇರಿ ಈ ಕಡೆ ಪುಲ್ ಆಗಿಬಿಟ್ಟಿವಿ. ಈ ಕಡೆ ನೀವು ಒಬ್ಬಕ್ಕೆ ಪುಲ್ ಆಗಿಬಿಟ್ಟಿ.
Chuman Chulbul.
ನಾವೆಲ್ಲರೂ ಸೇರಿ ಇವತ್ತು ಪುಲ್ ಪುಲ್ ಆಗಿಬಿಡೋಣ.
ಏ ಪಲ್ ಪಲ್ ಆಗಂಗಿಲ್ಲ ಲೇ, ಆಗಂಗಿಲ್ಲ.
ಹಾಗಾಗಿಲ್ಲಲೇ, ಬ್ಯಾಡ ಬಿಡಲೇ. ಈಕೆ ಒಬ್ಬಕ್ಕೆ ಹೆಣ್ಮಗಳು. ಆದರೂ ಒಂದು ಮಾತು ಹೇಳ್ತೀನಿ ದೋಸ್ತ, ಆಕಿ ಇಂತಲ್ಲಿ ಮುಟ್ತಾಳೋಣ ನಾನು.
ಹೇಳಪ್ಪ ಸರ್. ಹಾಂ ಹಾಂ
ಓಯ್, ನಿನಗೆ ಎಷ್ಟು ಸಲ ಹೇಳ್ಬೇಕು ನಾನು, ವಾಚು ಬಲಕ ಕಟ್ಟಬೇಡ, ಎಡಕ್ ಕಟ್ಟು ಎಡಕ್ ಕಟ್ಟು ಅಂತಂದು.
ಏನ
ಎಲ್ಲಿ ಕಟ್ಟಿ ಗೊತ್ತಾ ನೀನು ವಾಚು?
ಎಲ್ಲಿ ಕಟ್ಟಿ
ಮೊಣಕಾಲಿಗೆ ಮೊಣಕಾಲಿಗೆ.
ಬಲಕ್ಕ. ಹಾ, ನಡಿ ಒಳಗ, ಚೇಂಜ್ ಮಾಡ್ಕೊ ಮಗ.
ಲೇ? ನೀವು ಗಣ ಮಕ್ಳು ಎಡ ಕಟ್ತೀರಿ, ಯಾಕೆ ಎಡ ಕಟ್ಲಿ? ಎದ ಕಟ್ಲಿ?
ನೆಟ್ ಕಟ್ಟಿಬಿಡ್ರು ಒಂದು ವಾಲಿಬಾಲ್ ಅನ್ ನಾನು ಆ ಕಡೆಯಿಂದ ಈ ಕಡೆ ಆ ಕಡೆಯಿಂದ ಈ ಕಡೆ ಕುಟ್ರಾಕತ್ತಿರಲ್ಲ ಹಂಗ.
ಹೆಂಗ್ ಕೂತ ಹೆಂಗ್ ಕೂತ?
ಹೆಂಗ್ ಮುಟ್ಟಿದ್ಲು ಹೆಂಗ್ ಮುಟ್ಟಿದ್ಲು ಮಗನ, ಇದಕ್ಕೆ ಹೆಡ್ ಮಸಾಜ್ ಅಂತಾರ. ಹೆಣ್ಣು ಮಕ್ಳು ವಾರದಾಗ ಎರಡು ಸಲ ಬಡ್ಕೋತಿದ್ರ ಮಗನ ಬಾಡಿ ಇಂಪ್ರೂವ್ ಆಕತಿ.
ಮಾಡ್ಕೊ ಮಾಡ್ಕೊ.
ಇದೇನು ಮಾಡ್ತಿ ಮಗನ, ಈಗ ತಳಗ ಹಾಕಿ ಮ್ಯಾಲೆ ಕುಂತು ಬಡಿತಾಳ ನೋಡಿ ಆಕಿ. ಓಯ್, ಎಡಕಿನ ಕೈ ಯಾವುದು ಬಲಕಿನ ಕೈ ಯಾವುದು ನಿಮ್ಗೆ ಗೊತ್ತಿಲ್ಲ, ಆದ್ರೂ ಇಟ್ಟು ಹಾರಾಡ್ತೀರಿ ನೀನು. ಗಂಡ ಮಕ್ಳು ಎಡಕ್ ಕಟ್ತಾರ, ಗಂಡ ಮಕ್ಳು ಎಡಕ್ ಕಟ್ತಾರ, ಮತ್ತೆ ನೀ ಎಡಕ ಕಟ್ಟಿ ಅದನ್ನ. ನಿಂದೇನು ದೊಡ್ಡ ಸುದ್ದಿ ಹೇಳ್ತೇವೆ ಆಗಲೇ.
ನನಗ ಲೇ ಅಂತೇಳಿ ನೋಡಿ, ಅವ್ನು ಅವ್ನ ಹಂಗೆ ನೋಡು.
ಅಪ್ಪಾಜಿ, ಬೋರಿನ ಗಾಡಿ ಕರೆಸ್ಪಟ್ನ 2 ಇಂಚ್ ನೀರು ಬೀಳ್ತಾವ ನೋಡಿ ಈಗ. ಸ್ಟಿಂಗರ್ ತರಸು, ಕೂದಲು ಕೂದಲು ನಿಗರಿದು ಅನ್ನು.
ಅಪ್ಪಾಜಿ, ಸ್ಟಿಂಗ್ ಯಾಕೆ ನಿನಗೆ ರೆಡ್ ಬುಲ್ ಕುಡಿಸ್ತೀನಿ. ಕರೆ ಹೇಳು, ಸತ್ಯ ಮುಚ್ಚಿಟ್ಕೋಬೇಡ. ಆಕಿ ಮ್ಯಾಗ ಕೂತಿದ್ದಳಲ್ಲ, ಏನಾರ ಕಾಂತ್ಯ?
ದೋಸ್ತಾ, ಆ ದೇವ್ರ ಮೇಲೆ ಉತ್ತ ಕೆಟ್ಟ ಸೆಟ್ ಬಂದಿದ್ ನನಗ.
ಯಾಕ?
ಆ ದೇವ್ರ ಎರಡು ಕಣ್ಣು ಇಲ್ಲಿ ಕೊಡೋ ಬದ್ಲು ಇಲ್ಲರ ಕೊಡಬಾರ್ದ?
ರೂಟ್ ಕಾಣ್ಲಿಕ್ಕೆ ಮ್ಯಾಪರ್ ಹಾಕ್ಬೇಕಿಲ್ಲಿ.
ಟವರ್ ಫೇಲ್ ಇತ್ತು ನಂದ.
ಕೈ ಬಂದದ್ ಬಾಯಿ ಬರ್ಲಿಲ್ಲ ನಾವು.
ಕೈಗೆ ಬಂದದ್ದು ಕಣ್ಣಿಗೆ ಬರಲಿಲ್ಲ.
ಕಣ್ಣಿಗೆ ಬರ್ಲಿಲ್ಲ.
ಅಪ್ಪಾಜಿ, ಶಕ್ ನಾಯಕಿನ ವಲ್ಯ.
ಯಾಕ?
ಸಡ್ಲ ಬಿಟ್ರೆ ಗಂಡಸರನ್ನ ಬಸರು ಮಾಡ್ತಾಳೆ ಈಕಿ.
ಹಂಗದ.
ಎಂತೆಂಥ ಆನೆ ಅಂತ ಹೆಣ್ಮಕ್ಳನ್ನ ಪಳಗಿಸಿದಂಥ ಗಂಡದೆಯ ಗಂಡು ನಾನು. ಅಂಥದ್ದು ಒಂಟಿ ಜೀವ ನನ್ನ ಪಳಗಿಸ್ಬಿಡ್ತಂದ್ರ.
ಹಾಕೋಕ ಚಂದ ಹಂಗಿಲ್ಲ.
ಅವಿ ಬ್ಯಾಸ್ಗೆ ಹೆಂಗೈತಿ?
ಏರ್ಪಾಸ್ ಇದು.
ಇದಕ್ಕೆ AC ಅಂತಾರೆ, ಇದಕ್ಕೆ DC ಅಂತಾರೆ. ಅರದವ ಅವನ ಕೈಯ ಚಲೋ ಯಾವ ಕಾಣಬಾರ್ದು ನೋಡು, ಹೊರದು ಇಟ್ಟು ಬಿಡ್ತಾನ ಅವ. ದೋಸ್ತ, ನನ್ನ ಬ್ಯಾಟಿಂಗ್ ಔಟ್ ಆತು.
ಓ. ಈಗ ನಾನು ಸ್ಟಂಪ್ ಮುರಿಬೇಕಂತ ಮಾಡ್ಯಾನ?
ಏ, ಸ್ಟಂಪ್ ಮುರಿದ್ರ ಅಂಜಬೇಡ, ಪೇವಿ ಕ್ವಿಕ್ ಕ್ಯಾಚ್ ಆಡುನು.
ನೀನು ಬ್ಯಾಟ್ ಮುರಿದ್ರ ಅಂಜಬೇಡ, ಕೌದಿದಾರ ಸುತ್ತಾಡೋನು.
ಆದ್ರಕ್ಕೆ ನನ್ನ ಬ್ಯಾಟ ಪುಡಿ ಪುಡಿ ಮಾಡ್ಯಾಳಕ್ಕಿ.
ನಂದು ಸ್ಟಂಪ್ ಹೋದ ಒಲ್ಯಾಗ ಹೋಗಿ ಸುಟ್ಟಾಳಾಕಿ.
ಅಂದ್ರೆ ನಿಂದು ಇಲ್ಲ ನಂದು ಇಲ್ಲ ಈಗ. ಅಪ್ಪಾಜಿ, ನಮ್ಮಿಬ್ರದ್ದು ಇಲ್ಲ ಅಂತ ಅಕ್ಕಿ ಗೊತ್ತಿಲ್ಲ.
ಹ್ಞೂ, ಗೊತ್ತಿಲ್ಲ.
ಅದನ್ನಿಬ್ರಿಗೂ ಗೊತ್ತು ಮಾಡ್ಕೊಡೋದು ಬೇಡ.
ಒಟ್ಟ ಬೇಡ, ಐತತ್ತ ಹೋರಾಟ ಮಾಡೋಣ.
ಹಾ ಅಪ್ಪಾಜಿ, ನಮ್ಮ ಕಡೆ ಗುರ್ತಲ್ಲ ನಿಮ್ಗೆ, ನಾವು ಗುರ್ತಲ್ಲ ಹೆಂಗಂತಂದು.
ಹ್ಞೂ.
ಅದಕ್ಕೆ ಒಂದು ಕೆಲಸ ಮಾಡಪ್ಪಾಜಿ, ನಾ ಪ್ರಪೋಸ್ ಮಾಡ್ತೀನಿ, ನೀ ಹಾಡು.
ಹೇಳ. ಇಷ್ಟ?
ಹಾಂ.
ದೋಸ್ತ, ನಿನಗೋಸ್ಕರ ಏನೇನೋ ಮಾಡಿನ, ಇದು ಮಾಡೋಕ್ಕಾಗೋದಿಲ್ಲ.
ಹಾ, ಮಾಡ.
ಈ ಹಾಡಿನ ಅಂದ್ರೆ ಹುಡುಗಿ ಹುಚ್ಚಾಗಿ ಮೆಚ್ಚ ಲೊಚ್ಚ ಅಂತೇಳಿ ತಲಿ ಮುತ್ತ ಕೊಟ್ಟಿರ್ಬೇಕು.
ಯಪ್ಪ, ಮೊದಲೇ ಹೇಳ್ಬೇಕು ಬ್ಯಾಡ ನೀನು.
ಏನ್ ಮಾಡ?
ಹ್ಯಾ, ನೀನು ಓದ್ತಾಗ ಕೇಕ್ ಹಚ್ಕೊಂಡ್ ಬಂದ್ಬಿಡ್ತಿದ್ನ್ಯಾ.
ಆಕೆ ಎಲ್ಲ ಹಸ್ತಾಳ ಹುಡುಗಿ. ಹಾ, ಹೋಗ್ ಜಾಲಿ ಜಾಲಿ.
ಅದಿಲ್ಲ, ಮರಳಿ ಬಾ.
ಹ್ಮ್ ಹ್ಮ್ ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಕಥೆಯಲ್ಲಿ, ಸಿಗದೆ ಹೋದೆಯ ಜಾಗದಲ್ಲಿ.
ಬಚ್ಚಿಟ್ಟುಕೊಂಡೆಯೋ ಕಂದ ವಿಧಿಯಲೋ.
ಹಲಿಗೆ ಹರಿತೈತಿ, ಹಲಿಗೆ ಹರಿತೈತಿ ಅದು.
ಅವಿ ಇಲ್ಲಿ ಬೇಡ, ಊರಾಗ ಹೋಗ್ ಬಾ, ಮಂಗ್ಯ ಸತ್ತದ ಪಟ್ಟಿ ಐತಿ ಬಿಡ್ನು.
ಹಾಂ ಹಾಂ, ಬಟ್ಟೆ ನೋಡ್ಕೊಂಡು ಮನುಷ್ಯ ಅಂತ ಗೊತ್ತಾಗ್ಬಿಡುತ್ತ ಅವ್ರಿಗೆ. ಹಂಗೆ ಮಾಡಬೇಡ್ರಿ, ಬರೇ ಮೈಲಿ ಮಾಡ್ರಿ, ಒಂದು ಮೂರು ಕುರ್ಚಿ ತೋರಿ, ಅದ್ರ ಮೇಲೆ ಹಗ್ಗ ತೊಗೊಂಡು ಬಿಗ್ತಾ ಬಿಗದು ಬಂಡಾರ ಕುಂಕುಮ ಶಿಸ್ತು ಉಗ್ಗಿ ಕರೆಂಟ್ ಹಿಡಿದು ಮಂಗೆ ಸತ್ತಂತ ಪಟ್ಟಿ ಐತಿ ಬಿಡ್ರಿ, ಹೊಯ್ಕೋತ ಹೋಗಲ್ ತಕ್ಕ.
ಏ ಇದ್ ಹೆಣ ಚಲೋ ಇಲ್ಲ, ಬೇರೆ ತಮ್ಮ ಮಾತಾಡಕತ್ತೆ.
ಮುಚ್ಚಬಾಯ್. ಜೀವಂತದ ಕೂಡ ಬಾಳೆ ಮಾಡಿದ್ರೆ ಸತ್ತು ಹಿಡಿದು ಕೂಡ ಬಾಳೆ ಮಾಡ್ತಂತ ಸತ್ತ ಕೋಳಿ. ದೋಸ್ತ, ನೀ ಏನ್ ನಾ ಸತ್ತಿನಿ ಸ್ಟೇಟಸ್ ಇಡಾಕತ್ತಾರ ನಂದು?
ನೀ ಏನು ಹೇಳಿದ್ ನನಗೆ?
ಏನು ಹೇಳಿದ್ದೆ?
ಹಾಡು ಅಂದಿ, ನಾಯಿ ಮಾಡೀನಿ, ಮುಗೀತಲ್ಲ.
ಹೌದು, ಹಾಡ್ದಿ. ಏ ಹಂಗಲ್ಲ, ಆಕಿ ಕೈ ಹಿಡಿಬೇಕು ಅಪ್ಪಾಜಿ.
ಯಾವಾಗಲೇ ಹಂಗಲ್ಲ ಹಿಂಗಲ್ಲ. ಏಯ್ ಇವತ್ತು ಕೈ ಹಿಡಿಬೇಕತ್ತೆ, ನಾಳೆಗೆ ಮತ್ತೊಂದು ಹಿಡಿಬೇಕತ್ತೆ. ಯಾವ ಆಡ್ತಾನೆ ಇಲ್ಲಿ? ಆರ್ಕೆಸ್ಟ್ರಾ ನಡ್ಸಕ್ ಮಗ.
ಅಪ್ಪಾಜಿ ಅಪ್ಪಾಜಿ ಹಂಗೆ ಮಾಡ್ಬೇಡ ಅಪ್ಪಾಜಿ, ಇದು ನಿನ್ನ ಕೈಯಲ್ಲೋ ಕಾಲಂತ ತಿಳ್ಕೊಂಡು ಪ್ಲೀಸ್
ಏ ಆಗ ಅದ್ನ ಕಾಲ ತಿಳ್ಕೊತಿ, ಕಾಲು ಖಾಲಿ ಐತಿ ಇಲ್ಲಿ. ನಾವು ಕಾಲು ಹೋದ್ ಕೈ ಮಾಡ್ತಾನ, ಕೈ ಹೋದ್ ಕಾಲು ಮಾಡ್ತಾನ ಮಗ.
ಪ್ಲೀಸ್ ಪ್ಲೀಸ್.
ಈಗೇನೋ ಕೈ ಹಿಡಿಬೇಕಿಲ್ಲ, ಎಷ್ಟ ಜಾಲಿ ಜಾಲಿ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂತೂ ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಂದ್ರ ಆಕಿ ನಮ್ಮ ಮೂರನೇ ಅಕ್ಕನ ಅಕ್ಕಿ.
ನೀನೇನು ಹೇಳಿದ್ದೆ? ಆಕಿ ನನ್ನ ಕೈ ಹಿಡಿಬೇಕಂದಿದ್ದಿಲ್ಲ, ಮತ್ತ ಆಕಿ ಕೈ ಕಟ್ಲಾರ್ದೇನು ಹನಿ ಕಟ್ತಾರಲ್ಲೇ?
ಏನು ಹೇಳಿದ್ದೆ? ಹೌದು. ಹಾಂ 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 ಹಾಂ.
ಕೈ ಹಿಡಿತಿದ್ಳಿಲ್ಲ ಆಕಿ.
ಅಂದ್ರೆ ನೀ ಇಷ್ಟೊತ್ತನ ನಂಗೆ ಸಪೋರ್ಟ್ ಮಾಡಿಲ್ಲ ಅಪ್ಪಾಜಿ.
ನಿನಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡೋಕೆ ಸಾಂಗ್ ಆಡಿ ಬೆಡ್ರೂಮ್ನ್ಯಾಗ ಕದಾಕಿ ನಾ ಹೊಯ್ಕೋತ ಹೋಗ್ಬಿಡ್ತೀನಿ ಅಪ್ಪಾಜಿ.
ಅಂದ್ರೆ ಇಷ್ಟೊತ್ತರೆಗೆ ನೀನು ಮಾಡಿದ್ದು ಹಾ ದುಶ್ಮನ್ ಕಹಾ ಅಂತಂದ್ರ ನೋ ಮಗ್ಗಲ್ ಮೇ ಇನ್ ಮ್ಯಾಲ ನೀ ಯಾರು ಹೋಗ್ಲೇ, ನೀ ಹಾಡು ಹಾಡು ಸಣ್ಣ ಹುಡುಗ ಬಾರಿಸ್ದಲ್ಲೋ ಎಂತ ಹಾಡ
ಕಪಟ ನಾಟಕ ಆಯ್ತಾಗಲೇ. ನೀ ನಮ್ಮ ಅಪ್ಪ ಆಯ್ತಾಗಲೇ ಅಣ್ಣ ಅಲ್ಲೇ ನೀನು ವಾರಿಗೆ 3 ಮಕ್ಳು ಅದಾವ.
ಏ ಚೆನ್ನಾಗ್ ಪ್ರಪೋಸ್ ಮಾಡಕ್ ಬರೋದು ನೀವೇ ಲವ್ ಮಾಡಿ ಮದ್ವೆ ಆಗ್ತಿರ್ಲೆ.
ಓಯ್ ಈ ಮಾತಾ ಟಕಳೆ ಹೇಳಿ ಪ್ರಪೋಸ್ ಮಾಡಕ್ಕೆ 3 ತಾಸು ಟೈಮ್ ತೊಂದ. ಈ 3 ತಾಸು ಟೈಮ್ ನನಗೆ ಕೊಟ್ಟಿದ್ದಂದ್ರೆ ಇಟ್ಟೋ ತಾಳೆ 3 ಮಕ್ಳ ಮಮ್ಮಿ ಹಾಕಿದ್ನಿ.
ಅಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಪೀಡಾ?
ಯಾಕಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಲೋನಾ? ನೀನು ಹಿಂಗೆ ಹಿಂಗೆ ಮಾಡಿದ್ರೆ
ನನ್ನ ಸಾಬೂನು ಮೊದಲಿನ ಥರ ಇಲ್ಲ.
ಏನಾಗೈತಿ?
ಅದನ್ನು ಉಜ್ಜಿ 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 ತುಂಬ ನೊರೆ ಬಂದ್ಬಿಟ್ಟು ಬಚ್ಚಲು ಮುರಿಲಿ ಸೊರ್ರ ಅಂತ ಜರಿದು ಹೋಗ್ಬಿಡು.
ಮತ್ತೀಗ ಜಳಕ ಹೆಂಗ್ ಮಾಡ್ತಿ?
50 ನಂಬರ್ ಪಾಲಿಶ್ ಪೇಪರ್ ತೊಗೊಂಡು ತಿಕ್ಕೊಳಕತ್ತೀನಿ.
ಒಂದ್ ಕೆಲ್ಸ ಮಾಡ್ರಿ, ನನ್ ಜೊತೆ ಡ್ಯಾನ್ಸ್ ಮಾಡ್ರಿ, ನನ್ಗೆ ಯಾರು ಇಷ್ಟ ಆಗ್ತೀರ ನಾನೇ ಪ್ರಪೋಸ್ ಮಾಡಿ.
ಅಗ್ನಿ ಪರೀಕ್ಷೆ.
ಮುತ್ತು ಕೊಡ್ತೀನಿ ಮುತ್ತು.
ಆ ಮುತ್ತು ನನಗೆ ಕೊಡವಿ.
ಯಾಕ?
ಇದನ್ನ ಹಾಕೊಂಡು ನಡಕತ್ತೀನಿ, ಕೆಟ್ಟ ಹೀಟ್ ಆಗತ್ತಿ. ಅದ್ರ ಸಂಬಂಧ ನಂಗೆ ಮುತ್ತು ಕೊಟ್ಬಿಟ್ಟಿದ್ರೆ ಮುತ್ತಿನ ಹಾರ ಪೋಣಿಸ್ಬಿಡ್ತೀನಿ.
ಆ ಮುತ್ತಲ್ಲಿ ಕಿಸ್ ಕೊಡ್ತೀನಿ, ಕಿಸ್.
ಮತ್ತೆ ಯಾವ್ದಲ್ಲಿ?
ಎಷ್ಟು ಟ್ಯಾಕ್ಟರ್ದ ಒಟ್ಟು ಬಾಡಿಗೆ ತೊಗೊಂಬರಂಬ.
ಹಾಕ.
ಮನಿ ಕಟ್ಟಕ್ಕೆ ಅಕ್ಕ ಉಸು ಕೊಡ್ತಾಳಂತ.
ಅಕ್ಕ ಉಸಕ.
ಯಾವ ಒಂದು 10 ಚೀಲ ಸಿಮೆಂಟ್ ಕೊಡುವ.
ನನಗೆ ಎರಡು ಇಟಂಗಿ ಕೊಡಿ, ಎರಡು ಸಾಕು ನಂಗೆ ಇಟಂಗಿ.
ಏಯ್ ಅದು ಪಾ ಕೊಡ್ತೀನಿ ಪಾ.
ಎರಡು ಸಾಕು ನಿನ್ಗೆ.
ಈಕಿ ನೋಡಕ್ಕೆ ಏನು ತಿಲ್ಲಾರ್ದ ಅನ್ನೋದು.
ಮಧ್ಯಾಹ್ನದಾಗ ತಿಂದೀವಿ.
<laughs> ನಮ್ಮಿಬ್ರಿಗೆ ಈಕಿ ಒಡ ಪಾವು ಕೊಡ್ತಾಳಂತ.
ಹಂಗಲ್ರು ಪಪ್ಪಿ ಕೊಡ್ತೀನಿ ಪಪ್ಪಿ.
ಕಾಪಿ ಕೊಡ್ತಾಳಂತ, ಕಾಪಿ.
ನಾವೇನು ಚೀನಾದ್ರ ಅಲ್ಲೇ ಕಪ್ಪಿ ತಿನ್ನಾಕ.
ಚೀ ತೂ ಅಸಹ್ಯ ಯಾಕೆ?
ಹಂಗಲ್ಲ, ನಿನ್ನ ತುಟಿ ತುಟಿ ಹಚ್ಚಿ ಉಮ್ಮ ಕೊಡ್ತೀನಿ.
ಏನು ಅನ್ನಕತ್ತಾಳ ಈಕಿ ಅನ್ನೋದಾರ?
ಮೊನ್ನೆ ಕಟ್ಟಿ ಮೇಲೆ ಮುಕ್ಕೊಂದಾಗ ನಾಯಿ ಕೊಟ್ಟೋಗಿತ್ತಲ್ಲ,
ಹ್ಞೂ ಲಚ್ ಅಂತಂದು.
ಅದನ್ನ ಕೊಡ್ತಾಳಂತ
ಏ ಬಿಡ, ನೀನು ವಿಚಿತ್ರಳವ.
ಅಕ್ಕ.
ಅದು ನಾಯಿ.
ಈಕಿ ತಾಯಿ
ಏಯ್ ಎದ್ರ ತಾಯಿಲೆ
ಓ ತಾಯಿ ನಾಯಿ.
ಬಿಟ್ನಾರೊಳ.
ನನಗನಿಸುತ್ತವಿ ನನ್ನ ಮೇಲೆ ನಿನ್ನ ಪ್ರೀತಿ ಐತಿ ಅಂತಂದು. ಆದ್ರೆ ಈಗ ಒಂದು ಮುತ್ತು ಕೊಟ್ಟಲ್ಲ ಅಷ್ಟ. ಅವಿ ಏನು ಬ್ರೇಸ್ ತೊಗೊಂಡು ಏನೋ ಮಾಡಕತ್ತಿಲ್ಲ? ವಾ, what is this nonsense? ಉಪ್ಪ, ಮರಳು ಭೂಮಿಯಲ್ಲಿ ಭತ್ತದ ಗದ್ದೆಗಳೇಕೆ?
ಬರೋತ್ನಾಗ ಮಾಯಿನ ತಿನ್ನೇನ್ರಿ, ಮಾರಿ ತೊಳ್ಕೊಂಡಿಲ್ಲ, ಬಿಸಿಲಿಗೆ ಜುಬ್ರ ಸಡ್ದಾವ್.
ಅವನ್ನ ಉದುರಿಸ್ತೀನಿ, ಹುಚ್ಚಿ ಉದುರಿಸ್ತೀನಿ, ಉದುರಿಸ್ತೀನಿ. ಅವಿ ಕರೆ ಹೇಳು, ಏನು ನಿನ್ನ ಸೂರ್ಯ ಚಂದ್ರರು ಎಲ್ಲಿ ಮಾಯವಾಗಿವೆ ಅಲ್ಲ?
ಏನು ನಿಮಗಾರ ಎದಕ್ಕೆ ಉಪಯೋಗ ಅದಾವ ಬಿಡ್ರಿ, ಅಮಾಸಿಗೊಮ್ಮೆ ಹೊಕ್ಕ ಉಣಿಗೊಮ್ಮೆ ಬರ್ತಾವ.
ನೋಡ್ತೀನಿ ನಾನು ನೋಡ್ತೀನಿ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ನಿಮ್ಮ ಮೌನ ಯಾ ನಮೂನಿ ಬರ್ಗೆಟ್ಟಿಲ್ಲ, ಒಂದು ಹೀಟಿನ ಗುಳಿಗೆ ಇರ್ತವ ಮೆಡಿಕಲ್ ಶಾಪ್ನಾಗ.
ನೀ ಯಾಕೆ ಅಡ್ಡ ಬರಕ್ ಹೋಗಿದ್ಯಾ?
ತಿಂಡಿ ಹೆಚ್ಚಾಗಿ
ಏ ನಾ ಹುರುಪ್ ಗೆದ್ದಾಗ ಯಾರು ನಂಗೆ ಅಡ್ಡ ಬರಬಾರ್ದು. ನಾ ಹೆಣ್ಣು ಅನ್ನಂಗಿಲ್ಲ, ಗಂಡ ಅನ್ನಂಗಿಲ್ಲ, ನುಗ್ಗಿ ಬಿಡ್ತೀನಿ ನಾ.
ಹಿಂಗೆ ನುಗ್ಗಿ ನುಗ್ಗಿ ಮನೆ ಮುಂದೆ ಒಂದು ಹೆಣ್ಣು ಇನ್ನೂ ಬರ್ಲಂಗೆ ಮಾಡ್ಕೊಂಡಿನಿ ನಾವು. ನೀ
ಅಕ್ಕಮ್ಮ ತಾಯಿ ಎಲ್ಲೋದ್ಲು?
ಆಕಿಬ್ಬರಿಗೆ ಅರ್ಬಿ ಅವ್ನು ಬಿಟ್ಟು ಬಾಂಡೆ ತೆಗಕ್ಕೆ ಆದಳಕ್ಕಿ.
ಆಕಿಗೆ ಏನು ಬೇಕಂತ ದೋಸ್ತ?
ಆಕಿ ಹಿಂಗೆ ಆಲ್ತು ಪಾಲ್ತು ಅಡ್ಡಾಡಾರ ಬೇಡ ಅಂತಲೇ ಅವ್ರ ಅಪ್ಪ ಹೇಳನಂತ ಮಾರುತಿ ಕಾರ್ ಇದ್ದವನು ಲವ್ ಮಾಡುವ ಅಂತೇಳಿ.
ಮೊದಲು ಹೇಳ್ಬೇಕು ಬಾಡಾಕಿ.
ಏನ್ ಮಾಡ್ತಿದ್ದಿ?
ಮಾಮಾಶ್ರೀ ಅವ್ರ ನಂಗೆ ಮಾರುತಿ ಒಮಿನಿ ಕಾರ್ ಬೇಕ್ರಿ ಅಂತ ಹೇಳಿದ್ದಂದ್ರ ಒಂದ ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತಕಿ, ಬೆಂಗಳೂರಿಂದ ತೊಗೊಂಬರ್ತಿದ್ದೆ ಅಪ್ಪಾಜಿ.
ಒಂದು ತಿಂಗಳ ಒಂದದಿಂದ ತರ್ತಾರಲಿ ಅಲ್ಲಿಂದ ಇಲ್ಲಿಗೆ.
ಹೌದು ಅಪ್ಪಾಜಿ, ನನ್ನ ಗಾಡಿ ಓಡ್ಸಕ್ ಬರಂಗಿಲ್ಲ, ಅಲ್ಲಿಂದ ಒತ್ಕೊಂತ ಬರ್ಬೇಕಲ್ಲ ನಾ.
ಮತ್ತ ಒತ್ತಗೊಂತ ಬರ್ತೀಯ ನಿತ್ಯ ಅಂದ್ರೆ ತಲೆ ಮೇಲೆ ಆಮ್ಲೆಟ್ ಹಾಕ್ತಾನೆ ನೀನು ವಾದಿ ಚಲೋ ನೀನು ಅವ್ನು ನೀ ಹೆಂಗದ ನೋಡ್ರಿ. ನಾವು ನಾಯಿ ನೆಕ್ಕಿದ್ ಬೋಗಾಣಿ ಅಂತ ತಲೆ ಮಾಡ್ಕೊಂಡು ಮಂಗ್ಯಾನ ಮಗ ಗಡ್ಡ ಬಿಟ್ಟು ಯಾವ್ದಾರ ಗುಡಿ ಗುಂಡಾರದ ಕಸ ಹೊಡ್ಕೋತಿದ್ರು ಬಾಳೆ ಹಾಕಿತ್ತು. ಅದು ಬಿಟ್ಟ ನಾ ಈ ವಯಸ್ಸಿನಾಗ ಮದ್ವೆ ಆಸೆ ಹುಟ್ಟೈತೆ ಮಗಗ. ಇವ್ನವ್ನು ಮದ್ವೆ ಆಗೋಲಕ್ ನಮ್ಮ ಹುಡುಗಿಗೆ ಯಾಕೆ ಗಂಟು ಬೀಳ್ಬೇಕು ಇವ್ನವ್ ನೀವು ಈ ಮೊದ್ಲ ಅದು ಹಿಂದಿನ ಜನ್ಮದಾಗ ಎಲ್ಲಿ ಕಾಪಿಯಾಗಿ ಹುಟ್ಟಿತ್ತು ಆಂಬಲ್ ಈ ಜನ್ಮದಾಗ ಬರೀ ರೊಕ್ಕ ರೊಕ್ಕ ಆತತಿ. ಇವನ್ ತೆಕ್ಕಿರು ರೊಕ್ಕ ನೋಡಿ ಬೆನ್ನ ಹತ್ತಿ ಆದಳ ಅಂದ್ರೆ ಎಲ್ಲಿ ನಾನು ಹೊಯ್ಕೋತ ಕುಂದ್ರಸ್ತೋ ಚಿಂತೆ ಐತೈತೆ ನನಗೆ. ಇವ್ ನಾವು ಈ ಹುಡುಗ್ಯಾರ ಹೆಂಗ ಕೆಲವೊಂದಿಷ್ಟು ಭೂಮಿ ಮೇಲೆ ಹುಟ್ಟ್ಯಾರ, ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರು ಅಂದ್ರೆ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅಂತಾರ. ಇಂಥದ್ರ ಸಂಬಂಧ ನಾವು ಕೆಲಸ ಬಗ್ಸಿ ಬಿಟ್ಟು ತಿರುಗಾಡ್ತೀವಲ್ಲ, ನಮ್ಮ ಕಾಲ್ಮರಿ ತೊಗೊಂಡು ನಾವ ಬಡ್ಕೋಬೇಕು. ಕಾಲ್ಮಾನ ಹೆಂಗೆ ಬಂದದಪ್ಪ ಅಂದ್ರೆ ಕಿಸೆದಾಗ ರೊಕ್ಕ ಇರಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗ ಅಣ್ಣಾರ ಯಾವಾಗ ಬಂದಿರಿ ಅಂದ್ಬಿಡ್ತಾಳ.
ಆಲ್ತು ಪಾಲ್ತು ಅಡ್ಡಾಡ್ಬೇಡ್ರಿ, ದುಡಿರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನು ಅಲ್ಲೆತ್ತು ಬಿಟ್ಟು ಮತ್ತೊಬ್ಬ ಶ್ರೀಮಂತನ ಹುಡುಕಾಡಿ ಯಾವಾಗ ಮದುವೆ ಆಗಿ ಗಂಡನ ಮನೆಗೆ ಹೋಗಿರ್ತಾಳೆ. ಆಕಿ ಮತ್ತೆ ಒಂದಲ್ಲ ಒಂದು ದಿನ ತವ್ರ ಮನೆ ಜಾತ್ರೆಗೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ಡ ಪಡ್ಡ ಬಂದ್ರೆ ಆಕಿನ ಅಷ್ಟ ಅಲ್ಲ, ಅವ್ರ ಅವು ಮೊದ್ಲಾಗ ಹೊರಗೆ ಬಂದು ಹನಿಕೆ ಹಾಕ್ಬೇಕು, ಯಾವ ಮಾಮ ಬಂದು ಹೊರಗೆ ಅಂತೇಳಿ. ಹಂಗೆ ಮೆರ್ರಿ, ಅದಕ್ಕಂತಾರೆ ಗಂಡಸರ ಜೀವನ ಅಂತ. ಎಲ್ಲಾರ ಹುಡುಗಿಯರ ಕೈ ಕೊಟ್ಟಾರ ಸೆರೆ ಕುಡ್ದು ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ಲವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ ಆಗೋದಿಲ್ಲ. ಈ ಲಿವರ್ ಚಲೋ ಇಟ್ಕೋರಿ ಅಂತ 10 ಮಂದಿ ಲವರ್ಗಳು ನಿಮ್ಮ ಬೆನ್ನ ಹತ್ತಿ ಬರ್ತಾರ. ನನಗಂಕ್ರು ಈ ಕೈ ಕೊಡೋ ಹುಡುಗಿಯರ ಸವಾಸ ಅಂಕ್ರು ಸಾಕಪ್ಪ ಸಾಕ. ಇವನು ನಮ್ಮ ದೋಸ್ತ ಒಬ್ಬ ಹೆಂಗಿದ್ರು ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟನ, ನಾ ಮಗ್ಲ ಎಗ್ ರೈಸ್ ಅಂಗಡಿ ಇಟ್ಕೊಂಡು ರೊಕ್ಕ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ಇವನು ಕಪ್ಪಿಗತ್ತೆ ಬೆನ್ನ ಹತ್ತು ಹಂಗೆ ಮಾಡ್ಕೋತೀನಿ ನಾನು. ಕೈ ಕೊಟ್ಟ ಹುಡುಗಿಯರ್ಗೆ ಕೈ ಮುಗ್ದ ಹೇಳತ್ತನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕೊಂಡ ಗೆಳತೀನಿ ಹದಗಟ್ಟಿ ಪುರಬರ್ಗಟ್ಟಿ. ದಿನಕ್ಕೊಂದ ಸೋಗ ತಕೊಂಡ ಗೆಳತೀನಿ ಹದಗಟ್ಟಿ ಪುರಬರ್ಗಟ್ಟಿ, ಹದಗಟ್ಟಿ ಪುರಬರ್ಗ.
ಶ್ರೀ.